ಇವು ಯಾವ್ಯಾವ ಮಾತ್ರೆಗಳು? ಹಾಂ, ಯಾರು ತಂದಿಕ್ಕೆವ್ರು ಇಲ್ಲಿ? ಈ ಸಾಸಿವೆ ಡಬ್ಬಿ ಹಿಂದಕ್ಕೆ ಇಕ್ಕೆವ್ರಲ್ಲ ಮೂಲಕ್ಕೆ. ನೋಡೋಣ, ಆ ಸಂಪಿಗೆ ಏನಾದ್ರೂ ಗೊತ್ತಾಗುತ್ತೇನೋ ಅಂತಾನ, ಯಾವ ಮಾತ್ರೆ ಅಂತಾನ. ಸಂಪಿಗೆ, ಸಂಪಿಗೆ, ವಾಸಿ ಏನಮ್ಮ ಇವಾಗ? ಹಾ, ಹೆಂಗಿದೀಯಾ? ಬಡ ವಾಸಿನೇ? ಪರವಾಗಿಲ್ಲ ಅತ್ತೆ, ವಾಸಿ ಆಗೈತೆ, ಸುಸ್ತು ಏನೂ ಇಲ್ಲ, ಹುಷಾರಾಗಿದ್ದೀನಿ. ಹಾ, ಇವ್ಯಾವ ಮಾತ್ರೆ ನೋಡಮ್ಮ, ಅಲ್ಲಿ ಸಾಸಿವೆ ಡಬ್ಬದ ಹಿಂದಿದ್ವು, ಯಾರು ತಂದಿಕ್ಕಿರಮ್ಮ? ನೋಡು, ಇವು ಯಾತ್ರ ಮಾತ್ರೆ? ಕೊಡಿಲಿ ನೋಡ್ತೀನಿ ಅತ್ತೆ, ಏನ್ ಮಾತ್ರೆ ಅವು ಅಂತನ. ತಾಳಮ್ಮ, ಯಾತ್ರ ಮಾತ್ರೆ ನೋಡೊಂದಿಟ್ಟು, ನನಗೆ ಗೊತ್ತಾಗಲ್ಲ. ಹಾ, ಇವು ಬೇದಿ ಮಾತ್ರೆ ಇದ್ದಂಗಿದಾವಲ್ಲತ್ತೆ, ಬೇದಿ ಆಗಕ್ಕೆ ಕೊಡ್ತಾರಲ್ಲ ಆ ತರ ಮಾತ್ರೆಗಳಿವು. ಈ ಮನೆಗೆ ಯಾರು ತಂದಿದ್ದಾರೆ ಇವನ್ನ? ಯಾರಿಗೆ ಹೊಟ್ಟೆ ಕಟ್ಕೊಂಡೈತಿ? ಹಾ, ಏನು ಬೇದಿ ಮಾತ್ರೆನಾ? ಅಯ್ಯೋ, ಸರಿಯಾಗಿ ನೋಡಮ್ಮ, ಅವು ಯಾತ್ರ ಮಾತ್ರೆ ಅಂತನ. ಅಲ್ಲ, ಬೇದಿ ಆಗ್ಬೇಕು ಅಂತ ನಮ್ಮನೆಗೆ ಯಾರು ಮಾತ್ರೆ ತಂದೆವ್ರಿ? ಅಲ್ಲ, ಯಾರಿಗೂ ಹೊಟ್ಟೆ ಕಟ್ಕೊಂಡಿಲ್ಲ, ಏನೂ ಇಲ್ಲ. ಹಾ, ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಸರಿಯಾಗಿ ನೋಡು. ಮತ್ತೆ ಒಂದ್ಸಲ ನಮ್ಮ ಅಜ್ಜಿಗೆ ಒಂದು ವಾರ ಆದ್ರೂ ನೀರ್ ಕಡೆಗೆ ಹೋಗಕ್ ಆಗಿರ್ಲಿಲ್ಲ. ಅವಾಗ ಡಾಕ್ಟ್ರು ಇಂಥವ್ ಮಾತ್ರೆ ಕೊಟ್ಟಿದ್ರು. ಒಂದ್ಸಲ ನಾನು ನೋಡಿದ್ದೆ ನಾನು. ಇವು ಬೇದಿ ಮಾತ್ರೆನೇ, ಬೇದಿ ಆಗಕ್ಕೆ ಕೊಡ್ತಾರಲ್ಲ ಹಾ ಮಾತ್ರೆ. ಹೌದಾ? ಯಾವಾಗ ಹಂಗಾಗಿತ್ತು ನಿಮ್ಮ ಅಜ್ಜಿಗೆ? ಹಾ, ಎಷ್ಟು ದಿನ ಆಯ್ತು ಹಂಗಾಗಿ? ನಾನು ಇಲ್ಲಿಗೆ ಬರೋದಕ್ಕೂ ಮುಂಚೆ ಒಂದ ವಾರ ಆದ್ ಮುಂಚೆ ಏನೋ ಈ ತರ ಆಗಿತ್ತು. ಇದೇ ಮಾತ್ರೆ, ಇದೇ ಬಣ್ಣದ ಮಾತ್ರೆ ನುಂಗಿದ್ದವರು. ಏನೇ ಪಂಡಿತರ ಹತ್ರ ಔಷಧಿ ಕೊಡ್ಸಿದ್ರು ಅವ್ರಿಗೆ ನೀರ್ ಕಡೆಗೆ ಹೋಗಕ್ಕೆ ಆಗಿರ್ಲಿಲ್ಲ. ಆವಾಗ ಆಸ್ಪತ್ರೆ ಕರ್ಕೊಂಡೋಗಿ ಅವಾಗ ಡಾಕ್ಟ್ರು ಹಿಂಗ್ ಒಂದ್ ಮಾತ್ರೆ ಕೊಟ್ರು. ಮಾತ್ರೆ ಕೊಟ್ಟು ಒಂದ್ ಗಂಟೆ 2 ಗಂಟೆ ಒಳಗೆ ಎಲ್ಲ ಕಿತ್ಕೊಂಡ್ ಬಂದ್ಬಿಡ್ತು. ಒಂದ್ ವಾರದ್ದೆಲ್ಲನ. ಹೌದಾ? ಮತ್ತೆ ಈ ಮಾತ್ರೆ ಇಲ್ಲಿಗೆ ಹೆಂಗ್ ಬಂತು? ಯಾರು ತಂದಿಕ್ಕಿದ್ರು? ಇದು ಹೊಸ ಮಾತ್ರೆ ಅಂತಾನೆ ಏನು ಯಾವಾಗನ ಹಳೆ ಪಾಳೆದ?
ಅಮ್ಮ, ಅಮ್ಮ, ಏನಾಯ್ತು? ಯಾಕೆ ಹಿಂಗ್ರು ಇಬ್ರು ಗಾಬರಿ ಆದಂಗಿದ್ದೀರಾ? ಸಂಪಿಗೆ, ಏನದು ಮಾತ್ರೆ?
ರಮೇಶ್, ಇದು ಬೇದಿ ಮಾತ್ರೆ. ಯಾರೋನ ಅಲ್ಲಿ ಸಾಸಿವೆ ಡಬ್ಬದ ಹಿಂದೆ ಇತ್ತಂತೆ ಮೂಲೆಯಲ್ಲಿ. ಅತ್ತೆ ಈಗ ತಗೊಂಬಂದು ತೋರ್ಸಿದ್ರು. ಇದು ಬೇದಿ ಆಗಕ್ ಕೊಡ್ತಾರಲ್ಲ ಆ ಮಾತ್ರೆ. ಇದನ್ನ ನೀನೇನಾದ್ರೂ ತಗೊಂಬಂದಿದ್ದ?
ಹೌದಾ? ನಾನು ಯಾಕೆ ತರ್ಲಿ? ನನಗೇನಂತ ತೊಂದರೆ ಏನೂ ಇಲ್ವಲ್ಲ? ಹಾ, ಏನೋ ರಾಣಿ ತಂದಿರ್ಬೇಕೇನೋ ಹಂಗಾದ್ರೆ.
ಏ, ರಾಣಿಗೇನೋ ಆಗೈತೆ ಅಂತ ಕಾಯಿಲೆ? ಗನವಾಗಿ ದಿನ ನೀರ್ ಕಡೆಗೆ ಹೋಗ್ತೀನಿ ಅಂತ ಎರಡು ಸಲ ಹೋಗ್ತಾಳೆ, ಎದ್ದಾಗ ಒಂದ್ಸಲ, ಬೈನಾಗ ಒಂದ್ಸಲ. ಅವಳು ಯಾಕೆ ತರ್ತಾಳೆ ಇಂಥವೆಲ್ಲ ಮಾತ್ರೆನಾ? ಹಾ?
ಅಂದ್ರೆ ಈ ಮಾತ್ರೆನ ರಾಣಿನೇ ತಂದಿರ್ಬೇಕು ಹಂಗಾದ್ರೆ. ನಾವವತ್ತು ಸಂಪಿಗೆನು ನಾನು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅವತ್ತು ಕೇಳದೆ ಇದ್ರೂ ಬಂದ ತಕ್ಷಣ ಹಾಲು ಕೊಟ್ಲು ನನಗೂ ಸಂಪಿಗೆಗೂ. ಅವಾಗ ಹಾಲು ಕುಡಿದ್ಮೇಲೆನೆ ಸಂಪಿಗೆಗೆ ಬೇದಿ ಶುರುವಾಗಿದ್ದು. ಅಂದ್ರೆ ಆ ಹಾಲ್ನಕ್ಕೆ ಬೇದಿ ಮಾತ್ರೆ ಹಾಕ್ಕೊಟ್ಟಿದ್ಲ ಸಂಪಿಗೆಗೆ ಬೇದಿ ಆಗ್ಲಿ ಅಂತ ನನ್ನ ಹೆಂಡ್ತಿ. ಹಾ, ಓ, ಹಂಗಾದ್ರೆ ಈ ಸಂಪಿಗೆಗೆ ಬೇದಿ ಆಗೋ ಕಾರಣನೇ ಈ ಮಾತ್ರೆ.
ರಮೇಶ, ರಮೇಶ, ಏನು ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಈ ಮಾತ್ರೆ ಯಾರು ತಂದರು ನಮ್ಮನೆಗೆ? ಹಾ? ರಮೇಶ, ಲೋ ರಮೇಶ, ನಿನ್ನೆ ಕಣೋ ಅತ್ತೆ ಮಾತಾಡ್ತಾ ಇರೋದು. ಏನು ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಏನಾಯ್ತು?
ಏನೂ ಇಲ್ಲ ಸಂಪಿಗೆ, ಅದು ಈ ಮಾತ್ರೆ ಯಾರು ತಂದಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಹಾ, ಒಬ್ರ ಮೇಲೆ ನನಗೆ ಅನುಮಾನ ಐತೆ, ಅದಕ್ಕೆ ಅವರೇ ತಂದಿರ್ಬೇಕು ಅಂತನ ಅಂದ್ಕೊಂತ ಇದ್ದೆ.
ಹೌದೇನೋ? ಯಾರು ತಂದಿರ್ಬೋದು? ಹಾ, ಯಾರು ಬೇರೆಯವ್ರು ಯಾರು ಬರಕ್ ಸಾಧ್ಯ ಇಲ್ಲಿಗೆ? ಹಾ, ನೀನು, ನಿನ್ನ ಹೆಂಡತಿ, ನಾನು, ಅತ್ತೆ ಬಿಟ್ರೆ ಬೇರೆ ಯಾರು ಇಲ್ಲ ಇಲ್ಲಿ.
ಓ, ಇನ್ಯಾರು? ನನ್ನ ಹೆಂಡತಿ ಇದ್ದಾಳಲ್ಲ, ಅವಳೇ ರಾಣಿ. ಅವಳೇ ತಂದಿರ್ಬೇಕು ಅಂತ ನನಗೆ ಅನುಮಾನ.
ಏ, ಅವಳು ಯಾಕೋ ತತ್ತಾಳೆ ಬೇದಿ ಮಾತ್ರೆನಾ? ಅವಳಿಗೇನ್ ತೊಂದ್ರೆ ಐತೆ? ಹಾ?
ತೊಂದರೆ ಐತಂತಲ್ಲ, ಇನ್ನೊಬ್ರಿಗೆ ತೊಂದರೆ ಕೊಡಕ್ಕೆ ತಂದಿರ್ತಾಳೆ ಅವಳು. ಹಾ.
ಅಂದ್ರೆ ಏನು ನಿನ್ ಮಾತಿನ ಅರ್ಥ? ಅದೇನು ಅಂತ ಸರಿಯಾಗಿ ಅರ್ಥ ಆಗಂಗೆ ಹೇಳು.
ಏನು ಇಲ್ಲಮ್ಮ, ಈ ಮಾತ್ರೆನ ರಾಣಿನೇ ತಂದಿರ್ಬೇಕು ಅಂತ ನನಗೆ ಅನುಮಾನ ಬಂದೈತಿ, ಅದಕ್ಕೆ.
ಹಂಗಂದ್ರೆ?
ಅಂದ್ರೆ ನಿನಗ್ ಬೇದಿ ಆಯ್ತಲ್ಲ, ಅದಕ್ಕೆ ಕಾರಣ ಈ ಮಾತ್ರೆನ ಅವತ್ ನಾವು ಹಾಲು ಕುಡ್ದ್ವಲ್ಲ, ಆ ಹಾಲಲ್ಲಿ ನಿನಗೆ ಹಾಕೊಟ್ಟಿದ್ದಾಳೆ ಅವಳು ರಾಣಿ ತಂದ್ಬಿಟ್ಟು, ಅದಕ್ಕೇನೆ ನಿನಗೆ ಬೇದಿ ಆಗಿರೋದು.
ಅಂದ್ರೆ ಸಂಪಿಗೆಗೆ ಬೇದಿ ಮಾತ್ರೆ ಹಾಕೊಟ್ಟು ಬೇದಿಗಂಗ್ ಮಾಡಿದ್ಲ ರಾಣಿ? ಹಾ?
ಹೌದಮ್ಮ, ಅವತ್ತು ಕೇಳ್ದೆ ಕೇಳ್ದೆ ಕೇಳ್ದಲೇನೆ ಹಾಲು ಕಾಯಿಸ್ಕೊಂಡು ತಂದ್ಕೊಟ್ಲು. ಯಾಕೆ ಇವಳು ಇಷ್ಟೊಂದು ಪ್ರೀತಿಯಿಂದ ನಾ ಮಾತಾಡ್ಸ್ತಾ ಇದ್ದಾಳಲ್ಲ ಸಂಪಿಗೆನ, ಹಾಲು ಬೇರೆ ತಂದು ಕೊಡ್ತಾ ಇದ್ದಾಳೆ ಅಂತ ನನಗೆ ಹಂಗೂ ಅನುಮಾನ ಬಂತು. ಹೋಗ್ಲಿ ಬಿಡು ಏನೋ ಅಂತ ಹೇಳಿ ಸುಮ್ಮನಾದೆ. ಆಮೇಲೆ ಬೇದಿ ಆದ್ಮೇಲೆ ಅಲ್ಲಿ ಬೋಂಡ ಬೇರೆ ತಿಂದಿದ್ವಾ, ಅದಕ್ಕೇನಾದ್ರೂ ಆಗಿರ್ಬೋದು ಅನ್ಕೊಂಡೆ ಹಂಗೂನು. ಈಗ ಗೊತ್ತಾಗ್ತೈತಿ ಈ ಮಾತ್ರೆ ನೋಡಿದ್ಮೇಲೆ, ಹಾ, ಇವಳಿಗೆ ಬೇದಿ ಆಗಕ್ಕೆ ಕಾರಣ ಈ ಮಾತ್ರೆ ಅಂತನ. ಅದನ್ನ ರಾಣಿ ಹಾಲಾಗೆ ಹಾಕೊಟ್ಟವಳೆ. ಅವಳು ಎಲ್ಗೋದ್ಲು ಅವಳು?
ಅಯ್ಯೋ ದೇವ್ರಿ, ರಾಣಿಗೆ ಯಾಕೋ ಇಂಥ ಬುದ್ಧಿ, ದುರ್ಬುದ್ಧಿ. ಅಲ್ಲ, ನಾನೇನು ಅವಳಿಗೆ ತೊಂದರೆ ಕೊಟ್ಟಿದ್ದೆ?
ಇನ್ಯಾಕೆ ನಿನ್ ಕಂಡ್ರೆ ಅವಳಿಗೆ ಆಗಲ್ಲ, ನೀನ್ ಇಲ್ಲಿರೋದು ಇಷ್ಟ ಇಲ್ಲ, ಅದಕ್ಕೇನೆ ಇಂಥ ಕೆಲಸ ಮಾಡ್ಯವಳೆ. ಹಾ.
ರೀ, ಯಾಕೆ ಇಲ್ಲಿ ಅಡ್ಡ ನಿಂತಿದ್ದೀರಾ? ತೆಗಿರಿ. ಅಯ್ಯ.
ನೀ ಇಂಥ ಹಲ್ಕ ಕೆಲಸ ಮಾಡಕ್ಕೆ ನಿನಗೆ ನಾಚಿಕೆ ಆಗಲ್ವಾ? ಹಾ?
ಯಾಕ್ರಿ, ನಾನೇನ್ ಮಾಡ್ದೆ? ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ?
ಯಾಕೆ ಅಂದ್ರೆ ಈ ಸಂಪಿಗೆಗೆ ಬೇದಿ ಆಗೋದಕ್ಕೆ ನೀನೇ ತಾನೇ ಕಾರಣ. ಹಾ?
ಆ? ಅಯ್ಯೋ ರಮ್ಮ, ಕಂಡರಂಗೆ ಹೇಳ್ತಾ ಇದಾರೆ. ಇವ್ರಿಗೆ ಯಾಕೆ ಇಂಥ ಅನುಮಾನ ಬಂತು? ಏನಾದ್ರೂ ಶಿಲ್ಪ ಏನಾದ್ರೂ ನನ್ನ ಗಂಡಂತ ಹೇಳಿಲ್ಲ, ರಾಣಿನೇ ಬೇದಿ ಮಾತ್ರೆ ಹಾಕಿರೋದು ಅಂತನಾ?
ಹೇಳಿ, ಯಾಕಿಂತ ಹಲ್ಕ ಕೆಲಸ ಮಾಡಿದೆ? ಹಾ? ಸಂಪಿಗೆ ಮೇಲೆ ನಿನ್ಗೆ ಯಾಕೆ ದ್ವೇಷ? ಅವಳು ಇಲ್ಲಿಗೆ ಬರಬಾರ್ದೇನೆ?
ಅಯ್ಯೋ ರೀ, ನಾನ್ ಯಾಕೆ ಅವಳಿಗೆ ಬೇದಿ ಆಗಂಗ್ ಮಾಡ್ಲಿ ಹೇಳ್ರಿ? ಹಾ, ನನ್ಗೆ ಯಾಕೆ ಅವಳ ಮೇಲೆ ಯಾಕೆ ದ್ವೇಷ? ಇದೇನ್ ಹೇಳ್ತಾ ಇದ್ದೀರಾ?
ನೋಡಿಲಿ ಸಂಪಿಗೆ ಕೈಯಲ್ಲಿರೋ ಮಾತ್ರೇನ. ಹಾ, ಇದನ್ನ ಯಾರು ತಂದಿರೋದು ನಮ್ಮ ಮನೆಗೆ? ಹಾ?
ಆ, ಈ ಮಾತ್ರೆನಾ? ಇದೇನ್ ಮಾತ್ರೆ? ಈ ಮಾತ್ರೆ ನುಂಗಿರೋದಕ್ಕೆ ಬೇದಿ ಆಗಿದ್ಯಾ? ನನಗೇನ್ ಗೊತ್ತಿಲ್ಲ ರೀ, ಇದು ಯಾವ ಮಾತ್ರೆ ಅಂತಾನೂ ಗೊತ್ತಿಲ್ಲ. ರಾಣಿ, ಇದು ಬೇದಿ ಆಗ ಕೊಡ್ತಾರಲ್ಲ ಆ ಮಾತ್ರೆ ಇದು. ಹಾ, ಅವತ್ತು ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಹಾಲು ಕೊಟ್ಟಲ್ಲ, ಅದ್ರೊಳಗಡೆ ಈ ಮಾತ್ರೆ ಹಾಕೊಟ್ಟಿದ್ದೆ ನೀನು, ಅದಕ್ಕೆ ನನಗೆ ಬೇದಿ ಆಗಿರೋದು.
ಯಾಕೆ ಸಂಪಿಗೆ ಮೇಲೆ ಯಾಕೆ ದ್ವೇಷ ನಿನ್ಗೆ? ಅವಳೇನೆ ನಿನ್ಗೆ ಅನ್ಯಾಯ ಮಾಡಿದ್ಲು? ಹಾ, ಅವಳಿಗೆ ಯಾಕೆ ಬೇದಿ ಮಾತ್ರೆ ಹಾಕೊಟ್ಟೆ? ಅವತ್ತು ಹಾಲು ಕೊಟ್ಟಾಗ್ಲೇ ನನಗೆ ಅನುಮಾನ ಬಂತು.
ಏ ರಾಣಿ, ಅವಳಿಗೆ ಯಾಕೆ ಬೇದಿ ಮಾತ್ರೆ ಹಾಕೊಟ್ಟೆ? ಅವಳು ನಿನಗೇನೆ ಅನ್ಯಾಯ ಮಾಡಿದ್ಲು? ಹಾ, ಹೇಳೆ. ಅಯ್ಯೋ ಅತ್ತೆ, ನನಗೆ ಈ ಮಾತ್ರೆ ಯಾವುದು ಅಂತಾನೆ ಗೊತ್ತಿಲ್ಲ, ಯಾರು ತಂದ್ರು ಅಂತಾನೂ ಗೊತ್ತಿಲ್ಲ. ನಾನು ಯಾಕೆ ಬೇದಿ ಮಾತ್ರೆ ಹಾಕೊಡ್ಲಿ ಸಂಪಿಗೆಗೆ? ನಾನು ಹಂಗ್ ಮಾಡಿಲ್ಲ.
ಚು ಬಾಯಿ, ಸುಳ್ಳು ಹೇಳ್ಬೇಡ ನೀನು. ಹಾ, ಈಗ ಸರಿಯಾಗಿ ಸಿಗಾಕೊಂಡಿದ್ಯಾ, ಸುಮ್ಮನೆ ಒಪ್ಕೊಂಡ್ರೆ ಸರಿ.
ಹಾ, ಅಯ್ಯಯ್ಯೋ, ಈಗ ಏನ್ ಮಾಡೋದು? ನಾನ್ ನೋಡು ಆ ಸಾಸೆ ಡಬ್ಬಿ ಹಿಂದಕ್ಕೆ ಮೂಲೆ ಕಿಕ್ಕಿದ್ದೆ, ಯಾರು ಅಲ್ಲಿ ಕೈ ಇಕ್ಕಲ್ಲ ಅಂತನ, ಇನ್ನೊಂದ್ ದಿವಸ ಯಾವಾಗಾದ್ರೂ ಬೇಕಾಗುತ್ತೆ ಅಂತನ. ಇದು ಹೆಂಗ್ ಸಿಕ್ತು ಇವ್ರಿಗೆ? ಹಾ, ಥು.
ನಿಜ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನೋಡು ಮನೆ ಬಿಟ್ಟು ಓಡಿಸ್ತೀನಿ ತವ್ರ ಮನೆಗೆ. ಹಾ.
ಹೇಳೆ ಹೇಳು, ನಿಜ ಒಪ್ಕೊ. ನೀನೇ ತಾನೇ ಅವಳು ಬೇದೆ ಆಗಂಗ್ ಮಾಡಿ ಸುಸ್ತಾಗಂಗ್ ಮಾಡಿರೋದು. ಹಾ, ಒಪ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನೋಡು. ಅಯ್ಯೋ ಅತ್ತೆ ರೀ, ಯಾಕ್ರಿ ನನ್ ಮೇಲೆ ಇಲ್ದೇ ಇರೋ ಆರೋಪ ಮಾಡ್ತೀರಾ? ಇದು ಯಾವ ಮಾತ್ರೆ ಅಂತಾನೂ ನನಗೆ ಗೊತ್ತಿಲ್ಲ ಗೊತ್ತಾ?
ಈ ಮಾತ್ರೆ ನಮ್ಮನೆಗೆ ಹೆಂಗ್ ಬಂತು ಅಂತನ ನಾನು ತಂದಿಲ್ಲ, ನಮ್ಮಮ್ಮನೂ ತಂದಿಲ್ಲ.
ಅದು ಹೇಗ್ ಬಂತು ಅಂದ್ರೆ ನನ್ನೇನ್ ಕೇಳ್ತೀರಿ? ಅದು ಯಾವಾಗಿಂದ ಏನೋ ಮಾತ್ರೆ. ಯಾವಾಗಿಂದ ಅಲ್ಲ ರಾಣಿ, ಇದು ನೋಡಿದ್ರೆ ಗೊತ್ತಾಗುತ್ತೆ. ಇದು ಮೊನ್ನೆ ನಿನ್ನೆ ತಂದಿರೋದು ಇದ್ದಂಗೈತಿ. ಹಳೆ ಮಾತ್ರೆ ಆಗಿದ್ರೆ ಹಿಂಗಿರ್ತಿರ್ಲಿಲ್ಲ. ಹಾ.
ಸುಮ್ಮನೆ ಒಪ್ಕೊಂಡ್ರೆ ಸರಿ ರಾಣಿ, ಇಲ್ಲ ಅಂದ್ರೆ ಸುಳ್ಗಿಳ್ ಹೇಳಿದ್ರೆ ನಿನ್ನ ತವ್ರ ಮನೆಗೆ ಕಳಿಸ್ಬಿಡ್ತೀನಿ. ಹಾ.
ಅಯ್ಯೋ, ಏನ್ ಮಾಡೋದೀಗ? ಒಪ್ಕೊಂಡ್ರೆ ನನ್ನ ಮೇಲೆ ಆರೋಪ, ನಾನೇ ಬೇದಿ ಮಾತ್ರೆ ಹಾಕೊಂಡಿದ್ದೀನಿ ಅಂತ ನಾನೇ ಒಪ್ಕೊಂಡಂಗಾಗುತ್ತೆ. ಒಪ್ಕೊಂಬಿಲ್ಲ ಅಂದ್ರೆ ನನ್ನ ಗಂಡ ತವ್ರ ಮನೆಗೆ ಕಳಿಸ್ತೀನಿ ಅಂತಿದ್ದಾನೆ. ಆಗ್ಲೇನೆ ಗಂಡನ್ ಬಿಟ್ಟು ತವ್ರ ಮನೆಗೆ ಹೋಗಿ ಕೂತ್ಕೊಂಡು ಎಲ್ಲರ ಹತ್ರ ಬೈಸ್ಕೊಂಡಿದ್ದೆ, ಅಜ್ಜಿ ಹತ್ರ ಅಪ್ಪನ ಹತ್ರ ಅಂತ. ಈಗ ತಿರ್ಗಾ ಹೋದ್ರೆ ಅಯ್ಯೋ ನಮ್ಮಪ್ಪ ಏನೂ ಇಲ್ಲ, ಸರಿಯಾಗಿ ಬೆಂಡೆತ್ಬಿಡುತ್ತೆ. ಏನ್ ಮಾಡ್ಲಿ ಈಗ? ಒಪ್ಕೊಂಡೆ ವಿಧಿ ಇಲ್ವಲ್ಲಪ್ಪ. ರಾಣಿ, ನಿಜ ಒಪ್ಕೋ, ಯಾಕೆ ಹಿಂಗ್ ಮಾಡ್ದೆ ಅಂತನಾ ಹೇಳು. ಹಾ, ಅದು ರೀ, ನನ್ ಕ್ಷಮಿಸ್ಬಿಡಿ ಸಂಪಿಗೆ, ನೀನು ನನ್ನ ಕ್ಷಮಿಸ್ಬೇಕು. ಅದು ಈ ಮಾತ್ರೆ ನಾನೇ ತಂದಿದ್ದು. ಅವತ್ ನೀವು ದೇವಸ್ಥಾನಕ್ಕೆ ಹೋಗಿ ಬಂದ್ರಲ್ಲ, ಅವತ್ತು ಹಾಲು ಕೊಟ್ನಲ್ಲ, ಆ ಹಾಲ್ನಾಗೆ ನಾನೇ ಬೇರೆ ಮಾತ್ರೆ ಹಾಕೊಟ್ಟಿದ್ದು.
ಹಾ, ಹೌದಾ? ಅಯ್ಯೋ ಮನಿಯಾಳಿ, ಅಲ್ಲ ಇಂಥ ಮಾತ್ರೆ ಹಾಕೊಡಕ್ಕೆ ನಿನ್ಗೆ ಹೆಂಗಾದ್ರೂ ಮನ್ಸು ಬಂತೆ? ಏನಾನ ಹೆಚ್ಚು ಕಮ್ಮಿ ಆಗಿ ಸಂಪಿಗೆ ಏನಾದ್ರೂ ಸತ್ತೋಗಿದ್ರೆ ಹಾ ಏನ್ ಗತಿ? ಯಾಕೆ ಹಿಂಗ್ ಮಾಡ್ದೆ? ಏನೇ ಮಾಡಿದ್ಲು ನಿನ್ಗೆ ಅನ್ಯಾಯನ?
ಮತ್ತೆ ಅವಳು ಬಂದಾಗಿಂದ ನೀವು ಅವಳ ಜೊತೆಗೆ ಸುತ್ತಾಡೋದು, ಅವಳ ಎಲ್ಲೆಲ್ಗೋ ಕರ್ಕೊಂಡು ಹೋಗೋದು ಅದೆಲ್ಲ ಮಾಡ್ತಾ ಇದ್ರಿ. ಅದಕ್ಕೆ ನನಗದು ನೋಡಿ ಸಹಿಸ್ಕೊಂಬಕ್ಕಾಗ್ಲಿಲ್ಲ. ಈ ತರ ಮಾಡಿದ್ರೆ ನಮ್ಮ ಮನೆ ಬಿಟ್ಟು ಅವ್ರ ಊರ್ಗ್ ಹೋಗ್ತಾಳೆ ಅಂತ ನಾನೇ ಹಿಂಗ್ ಮಾಡ್ದೆ ಅಷ್ಟೇನೆ. ಹಾ, ಇದ್ರಾಗ ನನ್ ತಪ್ಪೇನು ಇಲ್ಲ. ನೀವೇ ನನ್ ಕಣ್ಣೆದ್ರಿಗೆ ಇನ್ನೊಬ್ಳು ಹುಡುಗಿ ಜೊತೆಗೆ ಓಡಾಡಿದ್ರೆ ನನಗೆ ಸಿಟ್ ಬರಲ್ವಾ ಹೇಳ್ರಿ? ಹಾ. ಏಯ್, ಅವಳು ಅತ್ತೆ ಮಗಳು ಕಣಿ, ಏನೋ ಒಂದೆರಡು ದಿವಸ ಇದ್ದೋಗಕ್ ಬಂದವಳು, ಅದಕ್ಕೇನೆ ಸಲಿಗೆಯಿಂದ ಇದ್ದ ತಕ್ಷಣ ನಿನ್ ಗಂಡನೇ ನಾಳೆ ಮದ್ವೆ ಆಗ್ಬಿಟ್ಲಿ? ಹಾ, ಗೊತ್ತಾಗಲ್ವೇ ನಿಂಗೆ ಅಷ್ಟನ್ನು? ಓದಿರಾಳಾಗಿದ್ಯಾ? ನಾನು ರಮೇಶ್ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೇನೋ ನಿಜ, ಆದ್ರೆ ಈಗ ನನಗೇನು ಅಂತ ಆಸೆ ಏನೂ ಇಲ್ಲ. ಏನೋ ತಮಾಷೆಗೆ ನಮ್ಮ ಅತ್ತೆ ತಾಯಿ ಹೇಳ್ತಿದ್ದೆ ಅಷ್ಟೇನೆ, ನನ್ ಮದ್ವೆ ಮಾಡ್ಕೊಂಡ್ರೆ ಮಕ್ಕಳನ್ನ ಎತ್ಕೊಡ್ತಿದ್ದೆ ಇಷ್ಟೊತ್ತಿಗೆ ಅಂತಾನ. ಅದನ್ನೇ ನೀನ್ ತಪ್ಪಾಗಿ ತಿಳ್ಕೊಂಡಿದ್ಯಾ ಅನ್ಸುತ್ತೆ.
ಏ ರಾಣಿ, ಈ ಸಂಪಿಗೆನ ನಾನು ಮದ್ವೆ ಆಗ್ತೀನಿ ಇಲ್ಲೇ ಇದ್ರೆ ಅಂತ ತಿಳ್ಕೊಂಡು ಹಿಂಗ್ ಮಾಡ್ದ, ನಿಜವಾಗ್ಲೂ ಮದ್ವೆ ಆಗ್ತೀನಿ. ಹ್ಮ್, ಅವಾಗ ಏನ್ ಮಾಡ್ತೀಯ ನೀನು?
ಅಯ್ಯೋ ರೀ, ಹಂಗೆಲ್ಲ ಹೇಳ್ಬೇಡ್ರಿ. ನಾನು ನಿಮ್ಮ ಹೆಂಡತಿ, ನನ್ನ ಎದುರಿಗೇನೆ ಇನ್ನೊಬ್ಳನ್ನ ಮದ್ವೆ ಆಗ್ತೀನಿ ಅಂತ ಹೇಳ್ತೀರಾ? ಹಾ, ಅಲ್ಲ, ನನ್ನ ಗಂಡನ ಮೇಲೆ ಪ್ರೀತಿ ಇರೋದಕ್ಕೆ ತಾನೇ ಇನ್ನೊಬ್ಳು ಹೆಂಗ್ಸ್ನ ನನ್ನ ಗಂಡನ ಜೊತೆಗೆ ಇರೋದನ್ನ ಸಹಿಸ್ಕೊಂಬಕ್ಕಾಗದೆ ನಾನು ಇಂಥ ಕೆಲಸ ಮಾಡಿದೆ ಅಷ್ಟೇನೆ. ಅದನ್ನ ನಿಜ ಒಪ್ಕೊಂಡ್ರೆ ನೀವು ಏನು ಮಾಡಲ್ಲ ಅಂತ ಹೇಳಿದ್ರಿ. ಈಗ ನೋಡಿ ಮದ್ವೆ ಆಗ್ತೀನಿ ಅಂತ ಹೇಳಿ ಎದುರಿಸ್ತಾ ಇದ್ದೀರಾ. ಹಾ, ಇದು ತಪ್ಪು ತಾನೇ? ರಾಣಿ, ನಾನೇನೇನು ನಿನ್ ಗಂಡನ್ನ ಮದ್ವೆ ಆಗಿ ನಿನಗೇನು ಮೋಸ ಮಾಡೋಳಲ್ಲ ನಾನು. ಹಾ, ಸುಮ್ಮನಿರು. ಅವನು ಮದ್ವೆ ಆಗ್ತೀನಿ ಅಂದ ತಕ್ಷಣ ನಾನೇನ್ ಆಗಲ್ಲ. ಅಲ್ಲ, ಮನೆ ಬಿಟ್ಟು ಹೋಗು ನೀನು, ನಿನ್ ಇರೋದ್ರಿಂದ ನನಗೆ ತೊಂದರೆ ಆಗ್ತೈತೆ ಅಂತ ಹೇಳಿದ್ರೆ, ಹಾ, ನಾನು ಅರ್ಥ ಮಾಡ್ಕೊಂತಿದ್ದೆ, ಹೋಗ್ತಿದ್ದೆ 2 ದಿವಸ ಇದ್ಬಿಟ್ಟು. ಆದ್ರೆ ರಮೇಶನ್ ಜೊತೆ ನಾನೊಂದಿಷ್ಟು ಸಲಿಗೆಯಿಂದ ಇರೋದಕ್ಕೆ ಅದನ್ನೇ ತಪ್ಪಾಗಿ ತಿಳ್ಕೊಂಡಿದ್ಯಲ್ಲ ನೀನು. ಹಾ, ಆಯ್ತು ಹೋಗ್ತೀನಿ ಬಿಡು, ನೀವಿಬ್ರು ಚೆನ್ನಾಗಿರ್ರಿ.
ಅವಳಿಗೋಸ್ಕರ ನೀನ್ ಯಾಕೆ ಮನೆ ಬಿಟ್ಟು ಹೋಗ್ತೀಯ? ಇರು, ಇನ್ನೂ ಒಂದು ತಿಂಗಳಿರು. ನಿನ್ನ ಮನೆ ಬಿಟ್ಟು ಕಳಿಸ್ಬೇಕು ಅಂತ ತಾನೇ ಇವಳು ಇಂಥ ಕೆಲಸ ಮಾಡಿರೋದು. ಇರು, ಇನ್ನೊಂದ್ ಸ್ವಲ್ಪ ಜಾಸ್ತಿನೇ ಜೊತೆಗೆ ಓಡಾಡೋಣ.
<laughs> ರೀ, ಹಂಗೆ ಹೇಳ್ಬೇಡ್ರಿ, ನನಗೆ ತುಂಬಾ ನೋವಾಗುತ್ತೆ. ಸಂಪಿಗೆ, ನೀನೇ ನನ್ನ ಸಂಸಾರ ಉಳಿಸ್ಬೇಕು. ಆಯ್ತು ಬಿಡು ರಾಣಿ, ನೀನು ಅಳಬೇಡ. ನಾನು ಇವತ್ತೇ ಊರಿಗೆ ಹೋಗ್ತೀನಿ, ಇವಾಗ ಹುಷಾರಾಗಿದ್ದೀನಿ. ಇನ್ನೊಂದ್ಸಲ ಹಿಂಗೆ ಯಾರಿಗೂ ಮಾಡಕ್ ಹೋಗ್ಬೇಡ. ಹಾ, ಜೀವಕ್ಕೆ ಏನಾದ್ರೂ ಅಪಾಯ ಆದ್ರೆ ಹಾ ಏನ್ ಗತಿ? ರಮೇಶ, ನಾನು ಇನ್ನು ಊರಿಗೆ ಹೋಗ್ತೀನಿ. ಸಂಪಿಗೆ, ನೀನ್ ಯಾಕೆ ಊರಿಗೆ ಹೋಗ್ತೀಯ? ಇರು, ಹೋಗುವಂತೆ. ಹಾ, ಇನ್ನೊಂದೆರಡು ದಿವಸ ಬಿಟ್ಟು. ಇಲ್ಲ ಅತ್ತೆ, ಇಷ್ಟೆಲ್ಲ ಆದ್ಮೇಲೆ ನಾನು ಇಲ್ಲಿದ್ರೆ ನನಗೆ ಮರ್ಯಾದೆ ಇರಲ್ಲ. ನಾನು ಹೋಗ್ತೀನಿ, ತಗೊಳ್ಳಿ ಆ ಮಾತ್ರೇನಾ. ಇಲ್ಲೆಲ್ಲೂ ಯಾರಿಗೂ ಕೊಡಕ್ ಹೋಗ್ಬೇಡ, ಹೋಗು. ಹೋಗೋ ದಾರಿಗೆ ಅಲ್ಲೆಲ್ಲ ಚರಂಡಿ ಪರಂಡಿ ಇದ್ರೆ ಬಿಸಾಕು. ಹಾ, ತಿರ್ಗಾ ಆಮೇಲೆ ತಕೊಂಡು ಯಾರಿಗಾನ ಹಾಕಿ ಕೇಳಿ ಇವಳು. ಹೋಗೋದು ಹೋಗ್ತೀಯಾ? ರಮೇಶನನ್ನ ಕರ್ಕೊಂಡು ಹೋಗ್ ಜೊತೆಗೆ ಬಿಟ್ಟು ಬರ್ತಾನೆ. ಹಾ, ಹುಷಾರು. ಬ್ಯಾಗ್ ತಗೊಂಬರಾಗತ್ತೆ, ಹೋಗ್ತೀನಿ ನಾನು. ಹಾ ಸರಿ, ಇಲ್ಲೇ ನಿಂತ್ಕೊಂಡಿರು, ಹೋಗಿ ತಾಂಬತ್ತೀನಿ. ಏಯ್ ಮನೆಯಾಳ್ ರಾಣಿ, ನಮ್ಮ ಸಂಪಿಗೆ ಜೀವಕ್ಕೆನೆ ಅಪಾಯ ತಂದಿದ್ದಲ್ಲಿ ಏನಾನ ಒಂದೀಟು ಹೆಚ್ಚು ಕಮ್ಮಿ ಆಗಿದ್ರೆ, ಹಾ, ಇವತ್ತು ಸಂಪಿಗೆ ಇರ್ತಿರ್ಲಿಲ್ಲ. ಸರಿ ಅತ್ತೆ, ಹೋಗ್ ಬರ್ತೀನಿ. ರಮೇಶ, ಬರ್ತೀನಿ ಕಣೋ.
ಸರಿ ಸಂಪಿಗೆ, ಹುಷಾರಾಗಿ ಹೋಗು. ನಿನಗೆ ಇನ್ಮೇಲೆ ಕಣೆ ಇರೋದು ರಾಣಿ. ಹಾ, ಆ ಶಿಲ್ಪನ್ ಜೊತೆ ಸೇರ್ಕೊಂಡು ಇಂಥ ಮನೆಯಾಳ ಬುದ್ಧಿ ಕಲಿತೀಯ? ಹಾ, ನಡಿ, ಇನ್ಮೇಲೆ ನೀನು ಎಲ್ಗೂ ಹೋಗಂಗಿಲ್ಲ. ಹೊಲ್ದಾಗೆ ಅಡಕೆ ಕಾಯಿ ಸುಲಿಬೇಕು. ಏನೋ ಹೋದ್ರೆ ಹೋಗ್ಲಿ, ನನ್ನ ಹೆಂಡತಿ ಚೆನ್ನಾಗಿರ್ಲಿ ಅಂತ ನಾನು ಇಷ್ಟು ದಿನ ಸುಮ್ಮನಿದ್ದೆ. ನೀನು ಇಂಥಳು ಇಂಥ ಹಲ್ಕ ಕೆಲಸ ಮಾಡ್ತೀಯ ಅಂತ ಗೊತ್ತಾಗ್ಲಿಲ್ಲ. ಇನ್ಮೇಲೆ ನಿನ್ನ ಸುಮ್ಮನೆ ಬಿಡಬಾರ್ದು. ಯಾವಾಗ್ಲೂ ನಿನಗೆ ಕೆಲಸ ಕೊಡಬೇಕು, ಆವಾಗಲೇ ಮತ್ತೀಗ ಅಂತ ಕೆಟ್ಟ ದುರಾಲೋಚನೆ ಬರಲ್ಲ ನಿನ್ನ ತಲೆಗೆ. ಹಾ, ನಡಿ ಹೊಲ್ದಾಕೆ, ಅಡಕೆ ಕಾಯಿ ಸುಲಿತಾ ಇದ್ದಾರೆ, ನೀನು ಅಡಕೆ ಬೇಸ್ ನಡಿ. ನಡಿ ನಡಿ ಈಗಲೇನೆ.
ಅಯ್ಯೋ ರೀ, ಈಗ್ಲೇನಾ? ಹಾ, ನಾಳೆಯಿಂದ ಮಾಡ್ತೀನಿ ಬಿಡ್ರಿ.
ನಾಳೆಯಿಂದ ಅಲ್ಲ, ಈಗ ಈಗಲಿಂದಾನೇ ಶುರು ಮಾಡಬೇಕು, ನಡಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.